ನಮಸ್ಕಾರ ಸ್ನೇಹಿತರೆ, Susvada Paakashaleಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಎರಡು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ಒಂದೇ ವಿಡಿಯೋಲಿ. ಇನ್ನೆಲ್ಲ ಏನು ಸಂಕ್ರಾಂತಿ ಹಬ್ಬ ಬಂತು, ಪ್ರತಿ ವರ್ಷವೂ ಎಲ್ಲರ ಮನೇಲೂ ಸಂಕ್ರಾಂತಿ ಹಬ್ಬಕ್ಕೆ ಪೊಂಗಲ್ನ ಮಾಡೇ ಮಾಡ್ತಾರೆ. ಅನ್ನದ ಪೊಂಗಲ್ನ, ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು ಮಾಡೇ ಮಾಡ್ತಾರೆ. ಈ ಸಲ ಒಂದು ಡಿಫ್ರೆಂಟಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನಿವತ್ತು ಒಂದು ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ಬೋದಂತ ಒಂದು ಪೊಂಗಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಂದರೆ ಸಾಬುದಾನನ ಉಪಯೋಗಿಸಿ ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾದರೆ ಇದನ್ನ ಮಾಡೋಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳೇನೇನು ಅಂತ ಹೇಳಿ ಮೊದಲಿಗೆ ನೋಡೋಣ. ಮೊದಲಿಗೆ ಖಾರ ಪೊಂಗಲ್ ಮಾಡೋದಕ್ಕೆ ಸ್ವಲ್ಪ ತುಪ್ಪ, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಇಂಗು, ಮತ್ತು ಇಲ್ಲಿ ನಾನು ಒಂದು 10ರಿಂದ 12 ಕಪ್ಪು ಮೆಣಸನ್ನ ಇಟ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಸ್ವಲ್ಪ ಅರಿಶಿನ ಇಟ್ಕೊಂಡಿದ್ದೀನಿ, ಅರಿಶಿನ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಲ್ಲಿ ಒಂದು 5ರಿಂದ 6 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಆ ಖಾರಕ್ಕೆ ತಕ್ಕಂತೆ ನೀವು ಮೆಣಸಿನ್ಕಾಯಿನ ತಗೊಳ್ಳಿ. ಮತ್ತು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ತುರಿದಿರ್ತಕ್ಕಂಥ ಒಣ ಕೊಬ್ಬರಿನ ನಾನು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಗೋಡಂಬಿ. ಇಷ್ಟು ಒಗ್ಗರಣೆಗೆ ಖಾರದ ಪೊಂಗಲ್ಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಮತ್ತು ಸಿಹಿ ಪೊಂಗಲ್ಗೆ ದ್ರಾಕ್ಷಿ, ಗೋಡಂಬಿ, ಕೊಬ್ಬರಿ ಸ್ವಲ್ಪ, ಹಾಗೆ ಒಂದು 7ರಿಂದ 8 ಲವಂಗ, ಮತ್ತು ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಇಟ್ಕೊಂಡಿದ್ದೀನಿ. ಮತ್ತು ಈ ಸ್ವೀಟ್ ಪೊಂಗಲ್ಗೆ ನಾನಿಲ್ಲಿ ಈ ಲೋಟದಲ್ಲಿ, ಈ ಒಂದು ಅಳತೆ ಲೋಟನ ನಾನು ಇಟ್ಕೊಂಡಿದ್ದೀನಿ. ಈ ಲೋಟದಲ್ಲಿ 3/4 ಲೋಟ ನಾನು ಬೆಲ್ಲನ ತಗೊಂಡಿದ್ದೀನಿ. ಮತ್ತು ನಾನಿಲ್ಲಿ 3 ಪದಾರ್ಥ ಏನಿದೆ ಇಲ್ಲಿ, ಸಾಬುದಾನ ಮತ್ತು ಹೆಸರು ಬೇಳೆ ಮತ್ತು ಅಕ್ಕಿ, ಇದು ಮೂರನ್ನು ನಾನು ಸ್ವೀಟ್ ಪೊಂಗಲ್ಗೆ, ಖಾರ ಪೊಂಗಲ್ಗೆ ಎರಡಕ್ಕೂ ಸೇರಿಸಿ ಒಟ್ಟಿಗೆ ತಗೊಂಡಿದ್ದೀನಿ. ಸಾಬುದಾನನ ನಾನು ಈ ಲೋಟದಲ್ಲಿ 1.5 ಲೋಟ ತಗೊಂಡಿದ್ದೀನಿ. ಮತ್ತು ಹೆಸರು ಬೇಳೆನ ನಾನು ಇದರಲ್ಲಿ ಅರ್ಧ ಲೋಟ ತಗೊಂಡಿದ್ದೀನಿ. ಅಕ್ಕಿನ 1 ಲೋಟ ತಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅದಕ್ಕೆ ತಕ್ಕಂತೆ ಒಂದು ಅಳತೆ ಲೋಟನ ಇಟ್ಕೊಂಡು ಅದರಲ್ಲಿ ತಗೊಳ್ಳಿ. ನಾನು 2 ಸ್ವೀಟು ಖಾರ ಪೊಂಗಲ್ಗೆ ಎರಡಕ್ಕೂ ಆಗೋ ರೀತಿ ನಾನಿಲ್ಲಿ ಈ 3 ಪದಾರ್ಥನ ನಾನು ತಗೊಂಡಿದ್ದೀನಿ. ಇಷ್ಟೇ ಪದಾರ್ಥಗಳು ಬೇಕಾಗಿರೋದು. ಹಾಗಾದರೆ ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಮೊದಲಿಗೆ ಖಾರ ಪೊಂಗಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲು ಇಲ್ಲಿ ಏನು ನಾವು ಹೆಸರು ಬೇಳೆನ ಇಟ್ಕೊಂಡಿದ್ದೀವಿ, ಈ ಹೆಸರು ಬೇಳೆನ ನಾವು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ.
ನಿಮ್ಗೆಲ್ಲರಿಗೂ ಪ್ರತಿ ವರ್ಷನೂ ಅದೇ ಒಂದೇ ಥರ ಪೊಂಗಲ್ನ ತಿಂದಿರ್ತೀರ. ಈ ಥರ ಒಂದು ಡಿಫ್ರೆಂಟಾಗಿ ಈ ವರ್ಷ ಟ್ರೈ ಮಾಡಿ, ತುಂಬ ಸುಲಭ, ಎರಡನ್ನೂ ಒಟ್ಟಿಗೆ ಬೇಗ ಮಾಡ್ಕೋಬೋದು. ಆ ವಿಧಾನದಲ್ಲಿ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ನೀವು, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನೋಡಿ ಸ್ನೇಹಿತರೆ, ನಾನಿದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ, ಘಮ ಬರ್ತಾ ಇದೆ. ಈ ಟೈಮಲ್ಲಿ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಇವಾಗ ನಾನಿಲ್ಲಿ ಇದನ್ನು ಹೀಗೆ ಇಡ್ತೀನಿ. ನೆಕ್ಸ್ಟ್ ಪ್ರೊಸೀಜರ್ ಏನಂದರೆ, ಇಲ್ಲಿ ನಾನು ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಈ ಕುಕ್ಕರ್ಗೆ ನಾವು ಆಗ್ಲೇ ಏನು ಇಟ್ಕೊಂಡಿದ್ದೀವಿ, ಇದನ್ನು ನಾನು ಈ ಸಾಬುದಾನನ ಬಿಸಿನೀರಲ್ಲಿ 15ರಿಂದ 20 ನಿಮಿಷ ನಾನು ನೆನೆಸಿಟ್ಟಿದ್ದೆ. ಅದನ್ನು ನಾನು ಇವಾಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಕುಕ್ಕರ್ಗೆ ಇದನ್ನು ಹಾಕ್ಕೊಂಡು ಇದ್ರ ಜೊತೆಗೇನೆ ನಾವಿಲ್ಲಿ ಏನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಬೇಳೆ, ಆ ಬೇಳೆನೂ ಕೂಡ ಹಾಕ್ಕೋಬೇಕು. ಇದಕ್ಕೇನೆ ನಾನಿವಾಗ ಅಕ್ಕಿನ ಹಾಕೊಂಡು ಇದು ಮುಳುಗೋಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಆದರೂ ಸಮಸ್ಯೆನೇ ಇಲ್ಲ, ಯಾಕೆಂದರೆ ಪೊಂಗಲ್ ಯಾವಾಗಲೂ ಮಾಡಿದ್ಮೇಲೆ ನಿಮಗೆ ಬೇಗ ಗಟ್ಟಿಯಾಗೋಗ್ಬಿಡುತ್ತೆ. ಈ ರೀತಿ ನೀರನ್ನ ಹಾಕ್ಕೊಂಡು ಲಿಡ್ನ ಮುಚ್ಚಿ 3ರಿಂದ 4 ವಿಷಲ್ನ ಕೂಗಿಸ್ಕೋಬೇಕು. ನೋಡಿ ಸ್ನೇಹಿತರೆ, ಅಕ್ಕಿ, ಬೇಳೆ ಮತ್ತು ಸಾಬುದಾನ ಮೂರು ಕೂಡ ಚೆನ್ನಾಗಿ ಬೆಂದಿದೆ ಇಲ್ಲಿ. ಈಗ ನಾವು ಖಾರ ಪೊಂಗಲ್ಗೆ ಫಸ್ಟು ಒಗ್ಗರಣೆನ ಮಾಡ್ಕೊಳ್ಳೋಣ. ಇವಾಗ ಮೊದಲಿಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಈ ತುಪ್ಪ ಚೆನ್ನಾಗಿ ಕಾಯಬೇಕು ಸ್ನೇಹಿತರೆ. ಇಲ್ಲಿ ತುಪ್ಪ ಕಾದಿದೆ ಚೆನ್ನಾಗಿ. ಈ ಕಾದಿರೋ ತುಪ್ಪಕ್ಕೆ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಇದಕ್ಕೇನೆ ಜೀರಿಗೆ ಮತ್ತು ಸ್ವಲ್ಪ ಇಂಗು ಮತ್ತು ಅರಿಶಿನ. ಅರಿಶಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೇನೆ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಂದು ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕು. ಇವಾಗ ನಾನು ಇದಕ್ಕೇನೆ ಸ್ವಲ್ಪ ಮೆಣಸು ಕಾಳನ್ನು ಹಾಕೋತಾ ಇದ್ದೀನಿ ಮತ್ತು ಗೋಡಂಬಿ. ಗೋಡಂಬಿನ ಒಗ್ಗರಣೆಗೆ ಎಲ್ಲದನ್ನೂ ಹಾಕಿದ್ಮೇಲೆ ಕೊನೆಯಲ್ಲಿ ಗೋಡಂಬಿ ಹಾಕೊಳ್ಳಿ. ಮೊದಲೇ ನೀವು ಗೋಡಂಬಿ ಹಾಕ್ಕೊಂಡ್ಬಿಟ್ರೆ ಅದು ತುಂಬ ರೋಸ್ಟ್ ಆಗಿಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹೀಗೆ ಗೋಡಂಬಿನ ಹಾಕ್ಕೊಂಡು ಒಂದು 30 ಸೆಕೆಂಡ್ಸ್ ಒಂದು 1 ನಿಮಿಷದವರೆಗೆ ಹೀಗೆ ಫ್ರೈ ಮಾಡ್ಕೊಳ್ಳಿ.
ನೋಡಿ ಸ್ನೇಹಿತರೆ, ಈಗ ಗೋಡಂಬಿನೂ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಈಗ ಆಲ್ರೆಡಿ ನಾನು ಏನು ಕೂಗಿಸ್ಕೊಂಡಿದ್ದೀನಿ ಇಲ್ಲಿ, ಇದರಲ್ಲಿ ಮುಕ್ಕಾಲು ಭಾಗದಷ್ಟು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಇನ್ನು ಕಾಲು ಭಾಗದಷ್ಟು ನಾನು ಸ್ವೀಟ್ ಪೊಂಗಲ್ಗೆ ಇಟ್ಕೋತೀನಿ. ನಾನಿಲ್ಲಿ ಸ್ವೀಟ್ ಪೊಂಗಲ್ ಕಮ್ಮಿ ಮಾಡ್ಕೋತಾ ಇದ್ದೀನಿ, ಖಾರ ಪೊಂಗಲ್ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಅದಕ್ಕರ್ಧ ಇದಕ್ಕರ್ಧ ಹಾಕ್ಕೋಬೋದು. ಹೀಗೆ ಕೂಗ್ಸಿರೋಂಥ ಸಾಬುದಾನ, ಬೇಳೆ ಮತ್ತು ಅನ್ನನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಕೂಡಿಸ್ಕೋಬೇಕು. ನೋಡಿ, ಅರಿಶಿನ ಹಾಕ್ಕೊಂಡ್ರೆ, ಜಾಸ್ತಿ ಅರಿಶಿನ ಹಾಕ್ಕೊಂಡಷ್ಟು ನಿಮಗೆ ಆ ಪೊಂಗಲ್ದು ಕಲ್ಲರು ಚೆನ್ನಾಗಿ ಬರುತ್ತೆ. ಹೀಗೆ ಒಂದ್ಸಲ ಕೂಡಿಸ್ಕೊಂಡು ಇದಕ್ಕೇನೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಕೂಡಿಸ್ಕೊಳ್ಳಿ. ಇದಕ್ಕೇನೆ ನಾನಿವಾಗ ಸ್ವಲ್ಪ ತುರಿದಿಟ್ಕೊಂಡಿರುವಂತಹ ಒಣ ಕೊಬ್ಬರಿನ ಹಾಕೋತಾ ಇದ್ದೀನಿ. ಒಣ ಕೊಬ್ಬರಿ ಇಲ್ಲ ಅಂದರೆ ನೀವು ಸ್ವಲ್ಪ ತೆಂಗಿನಕಾಯಿನೇ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಕೂಡಿಸ್ಕೋತೀನಿ. ಸ್ನೇಹಿತರೆ, ಇವಾಗ ಖಾರ ಪೊಂಗಲ್ ರೆಡಿಯಾಗಿದೆ. ಅಕಸ್ಮಾತ್ ಏನಾದರೂ ಇದು ಪೊಂಗಲ್ಲು ತುಂಬ ಗಟ್ಟಿ ಆಯಿತು ಅಂತ ಅಂದರೆ ನೀರನ್ನು ಬಿಸಿ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಕೂಡಿಸ್ಕೊಳ್ಳಿ. ಯಾಕೆಂದರೆ ಪೊಂಗಲ್ ಬೇಗ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀವು ಕುಕ್ಕರಲ್ಲಿ ಕೂಗಿಸ್ಕೋಬೇಕಾದ್ರೇ ನೀರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ ಕೂಗಿಸ್ಕೊಳ್ಳಿ. ಈಗ ಇದು ರೆಡಿ ಆಗಿದೆ. ಇದನ್ನು ಸೈಡಿಗೆ ಎತ್ತಿಟ್ಟು ನಾನಿವಾಗ ಸ್ವೀಟ್ ಪೊಂಗಲ್ನ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಇವಾಗ ಸ್ವೀಟ್ ಪೊಂಗಲ್ ಮಾಡಲಿಕ್ಕೆ ಮೊದಲಿಗೆ ನಾನು ಇಲ್ಲಿ ಎಷ್ಟು ಮುಕ್ಕಾಲು ಲೋಟ ಬೆಲ್ಲನ ತಗೊಂಡಿದ್ದೀನಿ. ಈ ಬೆಲ್ಲಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಕಾಲು ಲೋಟ ಅಷ್ಟು ನೀರನ್ನ ಹಾಕ್ಕೊಂಡು ಫಸ್ಟು ಇದನ್ನು ನಾನು ಚೆನ್ನಾಗಿ ಕರ್ಗಿಸ್ಕೋತೀನಿ. ಈ ಬೆಲ್ಲ ಪೂರ್ತಿ ಕರ್ಗಿಸ್ಕೊಂಡು ಇಟ್ಕೋತೀನಿ. ನೋಡಿ ಸ್ನೇಹಿತರೆ, ನಾನು ಬೆಲ್ಲನ ಹಾಕ್ಕೊಂಡು ಪೂರ್ತಿ ಅದನ್ನು ಕರಗಿಸ್ಕೊಂಡಿದ್ದೀನಿ. ಇದನ್ನು ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಕರಗಿಸ್ಕೊಂಡ್ರೆ ಸಾಕು. ಇದನ್ನು ನಾನಿವಾಗ ಒಂದು ಲೋಟಾಗೆ ಶೋಧಿಸ್ಕೊಂಡು ಇಟ್ಕೋತೀನಿ. ಯಾಕೆ ಶೋಧಿಸೋದು ಅಂತ ಅಂದರೆ ಅದರಲ್ಲಿರುವಂತಹ ಏನು ಅಡೀಲಿ ಕಲ್ಲು ಅಥವಾ ಕಪ್ಪು ಮಣ್ಣಿರುತ್ತೆ, ಆ ಮಣ್ಣಿನ ಅಂಶ ಎಲ್ಲ ತೆಗಿಬೇಕು ಅಂದ್ಬಿಟ್ಟು ಇದನ್ನು ಒಂದ್ಸಲ ಶೋಧಿಸ್ಕೊಂಡ್ರೆ ಒಳ್ಳೆಯದು. ಸೊ ಅದರಿಂದ ಇದನ್ನು ನಾನು ಒಂದು ಲೋಟಾಗೆ ಶೋಧಿಸ್ಕೊಂಡು ಎತ್ತಿಟ್ಕೋತೀನಿ. ಬೆಲ್ಲನ ಶೋಧಿಸ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡ್ಮೇಲೆ ಇವಾಗ ನಾನು ಸ್ವೀಟ್ಗೆ ಒಂದು ಒಗ್ಗರಣೆನ ಹಾಕೋತೀನಿ. ಅಂದರೆ ಈ ಗೋಡಂಬಿ ದ್ರಾಕ್ಷಿ ಏನಿದೆ ಅದನ್ನು ಒಂದು ಸ್ವಲ್ಪ ನಾವು ಹುರ್ಕೋಬೇಕು. ಅದಕ್ಕೆ ನಾನಿವಾಗ ಒಂದು 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪನ ಹಾಕೋತೀನಿ ಮೊದಲು. ಆ ತುಪ್ಪ ಚೆನ್ನಾಗಿ ಕಾಯಬೇಕು.
ತುಪ್ಪ ಕಾದಿದೆ ಚೆನ್ನಾಗಿ. ಈ ಕಾದಿರೋ ತುಪ್ಪಕ್ಕೆ ನಾನಿವಾಗ ಒಂದು 6ರಿಂದ 7 ಲವಂಗನ ಹಾಕೋತಾ ಇದ್ದೀನಿ. ಇದಕ್ಕೇನೆ ನಾನು ಸ್ವಲ್ಪ ದ್ರಾಕ್ಷಿ ಹಾಗೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ನೋಡಿ ಸ್ನೇಹಿತರೆ, ಇಲ್ಲಿ ದ್ರಾಕ್ಷಿ ಗೋಡಂಬಿ ಎರಡು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಹೀಗೆ ಫ್ರೈ ಮಾಡಿಕೊಂಡು ನಾನು ಒಂದು ಕಡೆಗೆ ಎತ್ತಿಟ್ಕೋತೀನಿ. ಇದಾದಮೇಲೆ ಎತ್ತಿಟ್ಕೊಂಡು ನಾನು ಆಗ್ಲೇ ಏನು ನಾನು ಪಾಕ ಮಾಡ್ಕೊಂಡಿದ್ದೆ ಅದನ್ನು ಇಟ್ಕೊಂಡು ಈ ಪಾಕಕ್ಕೇನೆ ನಾವು ಆಗಲೇ ಏನು ಇದು ಕೂಗಿಸ್ಕೊಂಡಿದ್ವಿ ಕುಕ್ಕರಲ್ಲಿ, ಆ ಮಿಶ್ರಣನ ಹಾಕೋತಾ ಇದ್ದೀನಿ. ಅಂದರೆ ಅನ್ನ, ಬೇಳೆ ಮತ್ತು ಏನು ಸಾಬುದಾನನ ನಾನು ಕೂಗಿಸ್ಕೊಂಡಿದ್ದೆ ಆ ಮಿಶ್ರಣನ ನಾನು ಈ ಪಾಕದೊಳಕ್ಕೆ ಹಾಕ್ಕೊಂಡು ಕೂಡಿಸ್ಕೋತೀನಿ. ನೋಡಿ ಸ್ನೇಹಿತರೆ, ಹೀಗೆ ಮಿಶ್ರಣನ ಹಾಕ್ಕೊಂಡು ಒಂದ್ಸಲ ಕೂಡಿಸ್ಕೊಂಡು ಇದಕ್ಕೇನೆ ನಾನಿವಾಗ ಆಗಲೇ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ದ್ರಾಕ್ಷಿ, ಗೋಡಂಬಿ ಮತ್ತು ಲವಂಗನ ಇದರೊಳಗೆ ಹಾಕೋತೀನಿ. ಇದಕ್ಕೆ ನೀವು ಆದಷ್ಟು ತುಪ್ಪನ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೇನೆ ನಾನಿವಾಗ ಆಗಲೇ ನಾನು ತುರಿದು ಇಟ್ಕೊಂಡಿರುವಂತಹ ಕೊಬ್ಬರಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿ ತುಂಬ ಟೇಸ್ಟ್ ಕೊಡುತ್ತೆ ಈ ಒಂದು ಸ್ವೀಟ್ಗೆ. ಮತ್ತು ಸ್ವಲ್ಪ ನಾನು ಇಲ್ಲಿ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ ಫ್ಲೇವರ್ಗೆ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೂಡಿಸ್ಕೊಂಡ್ರೆ ಸ್ವೀಟು ರೆಡಿ ಆಗುತ್ತೆ. ತುಂಬ ಸುಲಭ ಇದು ಮಾಡೋದು. ನೋಡಿ ಸ್ನೇಹಿತರೆ, ರುಚಿ ರುಚಿಯಾದಂತಹ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡೂ ರೆಡಿಯಾಗಿದೆ. ಇದು ಸಾಬುದಾನದಲ್ಲಿ ಮಾಡಿರುವಂತಹ ಒಂದು ಡಿಫ್ರೆಂಟ್ ರೆಸಿಪಿ. ಈ ಖಾರ ಪೊಂಗಲ್ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷಿಂಗ್ಗೆ ಹಾಕೋತಾ ಇದ್ದೀನಿ. ನೀವು ಬಾಣಲಿಲಿರಬೇಕಾದ್ರೇ ಹಾಕ್ಕೊಂಡು ಕೂಡಿಸ್ಕೊಂಡು ತುಪ್ಪನ ಹಾಕ್ಕೊಂಡು ಇದ್ರ ಜೊತೆಗೆ ಕಾಂಬಿನೇಷನ್ನು, ಈ ಖಾರ ಪೊಂಗಲ್ ಜೊತೆಗೆ ಕಾಂಬಿನೇಷನ್ ಬಂದು ಹುಣಸೆ ಹಣ್ಣಿಂದು ರಸ. ಈ ಹುಣಸೆ ಹಣ್ಣು ಹುಳಿನ ನೀವು ನೆಂಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ರೆಸಿಪಿ ಅನಿಸುತ್ತೆ. ಪ್ರತಿ ವರ್ಷವೂ ನೀವು ಅನ್ನದ ಪೊಂಗಲ್ನ ಮಾಡ್ಕೊಂಡಿರ್ತೀರ. ಈ ಸಂಕ್ರಾಂತಿಗೆ ಈ ಥರ ಒಂದು ಡಿಫ್ರೆಂಟ್ ಆಗಿರುವಂತಹ ಸಾಬುದಾನದಲ್ಲಿ ಈ ಥರ ಒಂದು ಪೊಂಗಲ್ನ ಮಾಡಿ ಒಂದು ಸಲ ಕುಕ್ಕರ್ ಕೂಗಿಸ್ಕೊಂಡ್ಬಿಟ್ರೆ ಸುಲಭವಾಗಿ ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ ಎರಡೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಈಸಿಯಾಗಿ ಕಷ್ಟ ಇಲ್ಲದೇ ಮಾಡ್ಕೊಳ್ಳೋವಂತಹ ರೆಸಿಪಿ. ಈ ಥರ ಒಂದು ಡಿಫ್ರೆಂಟ್ ಆಗಿರೋ ರೆಸಿಪಿನ ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ನೀವು ಟ್ರೈ ಮಾಡಿ ಮತ್ತು ಟೇಸ್ಟ್ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.